ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ thank you so much. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಆದಾಗ ನೋಟಿಫಿಕೇಷನ್ ಬರುತ್ತೆ, ಫ್ರೀ ಇದ್ದಾಗ ನೋಡಬಹುದು ವೀಡಿಯೋಸು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಬಗ್ಗೆ ಕೂಡ ಅಪ್ಡೇಟ್ನ ಕೊಡ್ತಿರ್ತೀನಿ. ಇದ್ರ ಹಿಂದಿನ ವೀಡಿಯೋಸ್ ಚೆಕ್ ಮಾಡಿ. ರೇಷನ್ ಕಾರ್ಡ್ ಬಗ್ಗೆ ಬಂದಿರುವಂತಹ ಹೊಸ ಅಪ್ಡೇಟ್ ಬಗ್ಗೆ ಕೂಡ ನಾನು ನಿಮಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಹಾಗೆ ಇಂದಿರಾ ರೇಷನ್ ಕಿಟ್ನ ಯಾವಾಗಿಂದ ಕೊಡುತ್ತಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋ ಚೆಕ್ ಮಾಡಿದ್ರೆ ನಿಮಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ನೀವು ತಮ್ಮನೆಲ್ಲ ನೋಡಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳ ಹಣ ಯಾವಾಗಿಂದ ಬಿಡ್ತಿದ್ದಾರೆ, ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತಾರೆ ಅಥವಾ ಈಗ ಆಲ್ರೆಡಿ ಜಮೆ ಮಾಡಿದ್ದಾರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ರೀಸೆಂಟಾಗಿ ಸದನದಲ್ಲೂ ಕೂಡ ಇದ್ರ ಬಗ್ಗೆನೇ ಡಿಸ್ಕಸ್ ಆಗಿತ್ತು. ಫೈನಲಿ ನಮ್ಮ ಸಿದ್ದರಾಮಯ್ಯ ಅವರಾಗಿರ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು ಒಪ್ಕೊಂಡಿದ್ರು, ಹೌದು ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳ ಹಣ ಜಮೆ ಆಗೋದು ಮಿಸ್ ಆಗಿದೆ, ಅತಿ ಶೀಘ್ರದಲ್ಲೇ ಹಾಕ್ತೀವಿ ಅಂತ ಮೊನ್ನೆ ಮೀಡಿಯಾದಲ್ಲೂ ಕೂಡ ಮಾತಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳ ಹಣ ಜಮೆ ಮಾಡ್ತೀವಿ ಅಂತ. ಇನ್ನೂ ಯಾವುದೇ ರೀತಿ ಹಣ ಜಮೆ ಮಾಡಿಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬ ವೀಡಿಯೋಸ್ ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತೀರ. ಬಟ್ ಹೇಳೋಕ್ಕಾಗಲ್ಲ, ಇನ್ನೊಂದು 2-3 ದಿನ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದ್ರು ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಅತಿ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಇನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ರಿಲೀಸ್ ಆಗಬೇಕು. ಅವರು ರಿಲೀಸ್ ಮಾಡಿದ ತಕ್ಷಣ ಹಾಕೋಕ್ಕಾಗಲ್ಲ, ಅದಕ್ಕೆ ಆದ ಒಂದು ಕೆಲವು ಫಾರ್ಮಾಲಿಟೀಸ್ ಇರುತ್ತೆ. ತಾಲೂಕ್ ಪಂಚಾಯತಿಗೆ ಹೋಗಿ, ಆಮೇಲೆ ಫೈನಾನ್ಸ್ ಮತ್ತು ಮಹಿಳಾ ಮತ್ತು ಕಲ್ಯಾಣ ಇಲಾಖೆಗೆ ಹೋಗಿ, ಸೊ ಈ ಥರ ಪ್ರೊಸೀಜರ್ ಇರೋದ್ರಿಂದ ಹಣ ರಿಲೀಸ್ ಆದರೂ ಕೂಡ ಮಹಿಳೆಯರ ಖಾತೆಗೆ ಬರೋಕ್ಕೆ ಒಂದು 3-4 ದಿನ ಆಗುತ್ತೆ. ಹಾಗೆ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಮೊನ್ನೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದೇ ಹೇಳಿದ್ದು, ಇನ್ನೂ ಹಣ ರಿಲೀಸ್ ಮಾಡಿಲ್ಲ, ನಾವು ಕಳಿಸಿದ್ದೀವಿ ಹಣ ಬಿಡುಗಡೆ ಮಾಡಲಿಕ್ಕೆ 2 ತಿಂಗಳದ್ದು, ಬಟ್ ಇನ್ನೂ ರಿಲೀಸ್ ಆಗಿಲ್ಲ. ರಿಲೀಸ್ ಆಗಿದ ತಕ್ಷಣ ನಾವು ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗಾಗುತ್ತೆ ಅಂತ. ಸಂಕ್ರಾಂತಿ ಹಬ್ಬಕ್ಕೆ ಬಂದರೆ ಖಂಡಿತವಾಗ್ಲೂ ಎಲ್ಲ ಮಹಿಳೆಯರಿಗೂ ಕೂಡ ಖುಷಿ ಆಗುತ್ತೆ. ಅದು ಈ ಸತಿ ಬಂದರೆ ಒಂದು ತಿಂಗಳದ್ದು ಬರಲ್ಲ, 2 ತಿಂಗಳದ್ದು ಕೂಡ ಒಟ್ಟಿಗೆ 4000 ರೂಪಾಯಿ ಹಣ ಬರುತ್ತೆ. ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತಾರಾ ಇಲ್ವಾ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಅನೌನ್ಸ್ಮೆಂಟ್ ಏನಪ್ಪ ಮಾಡಿರೋದು ಅಂತಂದರೆ, ಈಗ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿದೆ, ನಿಮಗೂ ಕೂಡ ಗೊತ್ತಿದೆ. ಕೆಲವೊಂದು BPL APLಗೆ ವರ್ಗಾವಣೆ ಆಗಿದೆ, ಕೆಲವೊಂದು ಕ್ಯಾನ್ಸಲೇಷನೇ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿರೋದಪ್ಪ ಅಂತಂದರೆ, APL card holders ಆಗಿರಲಿ, BPL card holder ಆಗಿರ್ಬೋದು, ಅಥವಾ ಅಂತ್ಯೋದಯ ಕಾರ್ಡ್ ಹೋಲ್ಡರ್ ಆಗಿರ್ಬೋದು, ಯಾರೇ ಆಗಿರ್ಬೋದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು. ಆದರೆ ಟ್ಯಾಕ್ಸ್ ಪೇಯರ್ಸ್ ಹಾಗೆ GST payers ಆಗಿರಂಗಿಲ್ಲ. ಮಹಿಳೆಯರು ಅಂದರೆ ಯಾರು ಅರ್ಜಿ ಸಲ್ಲಿಸ್ತಾರೆ ಆ ಮಹಿಳೆ ಕೂಡ ಆಗಿರಂಗಿಲ್ಲ, ಅವ್ರ ಹಸ್ಬೆಂಡು ಕೂಡ ಟ್ಯಾಕ್ಸ್ ಪೇಯರ್ ಆಗಲಿ GST payers ಆಗಲಿ ಆಗಿರಲ್ಲ. ಯಾಕೆ ಅಂತಂದರೆ ಇವಾಗ ಸಾಕಷ್ಟು ಕಾರ್ಡ್ಗಳು BPLಇಂದ APLಗೆ ವರ್ಗಾವಣೆ ಆಗಿದೆ. ಇಷ್ಟು ದಿನ ಏನಾಗ್ತಾಯಿತ್ತು, APLಗೆ ವರ್ಗಾವಣೆ ಆಗಿದ ತಕ್ಷಣ ಗೃಹಲಕ್ಷ್ಮಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಇದ್ವಿ. ಬಟ್ ಇವಾಗ ಏನಂದರೆ APL convert ಆದರೂ ಹಣ ಬರುತ್ತೆ. ಬಟ್ ಏನಪ್ಪ ಅಂತಂದರೆ, ಅಕಸ್ಮಾತ್ ನಿಮ್ಮ ಕಾರ್ಡು ನಿಮಗೆ ನಿಮ್ಮ ಹತ್ರ ಫೋರ್ ವೀಲರ್ ಇದೆ ಅಂತನೋ ಅಥವಾ ನಿಮಗೇನಾದರೂ ಜಮೀನಿದೆ ಅಂತನೋ ಆ ಕಾರಣದಿಂದ ನಿಮ್ಮದು APLಗೆ ವರ್ಗಾವಣೆ ಆಗಿದ್ದರೆ ಖಂಡಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅದು ಕ್ಯಾನ್ಸಲ್ ಆಗಲ್ಲ. ಅಕಸ್ಮಾತ್ ನಿಮ್ದು ಏನಾದರೂ ಇದು ಏನಾದರೂ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಥವಾ GST ಕಟ್ತಾ ಇದ್ದೀರಾ ಅನ್ನೋ ರೀಸನಿಗೆ ನಿಮ್ಮದು ವರ್ಗಾವಣೆ ಆಗಿರಲಿ ಅಥವಾ ಕ್ಯಾನ್ಸಲ್ ಆಗಿರಲಿ, ಆವಾಗ ಹಣ ಬರಲ್ಲ. ಅದು ಬಿಟ್ಟು ಬೇರೆ ರೀಸನ್ಸಿಂದ ನಾನು ಆಗಲೇ ಹೇಳ್ದಂಗೆ ಇನ್ಕಮ್ ಜಾಸ್ತಿ ಇದೆ ಅಂತ ಮಾಡಿರ್ಬೋದು, ಅಥವಾ ನಿಮ್ಮದು ಜಮೀನು ಜಾಸ್ತಿ ಇದೆ ಅಂತನೋ ಅಥವಾ ಕಾರ್ ಫೋರ್ ವೀಲರ್ ಇದೆ ಅಂತನೋ ಆ ರೀಸನಿಂದ ನಿಮ್ದು ವರ್ಗಾವಣೆ ಆಗಿದ್ದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಮೊನ್ನೆ ಮೀಡಿಯಾದಲ್ಲಿ ಅದೇ ಹೇಳಿದ್ದು. ಯಾವ ಕಾರ್ಡಾರು ಆಗಿದ್ರು ಪರವಾಗಿಲ್ಲ, ಹಾಗೆ ಆದರೆ ಟ್ಯಾಕ್ಸ್ ಪೇಯರ್ಸ್ ಹಾಗೆ GST payers ಇಲ್ಲ ಅಂದರೆ ಅವರಿಗೆ ಹಣ ಖಂಡಿತವಾಗ್ಲೂ ಹೋಗುತ್ತೆ ಅಂತ ಹೇಳಿದ್ದಾರೆ. ಅಕಸ್ಮಾತ್ ನೀವು APL card holder ಇದ್ದೀರಾ, ನೀವು ಯಾವುದೇ ರೀತಿ GST tax pay ಮಾಡ್ತಾ ಇಲ್ಲ ಅಂದರೆ ನೀವು ಈಗಲೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಗೃಹಲಕ್ಷ್ಮಿ ಯೋಜನೆ ನಿತ್ಯ ನಿರಂತರವಾಗಿ ನಡೀತಿರುತ್ತೆ, ಯಾವುದೇ ರೀತಿ ಲಾಸ್ಟ್ ಡೇಟ್ ಅದಾದ್ರೆ ಏನೂ ಇಲ್ಲ. ನೀವು ಈಗಲೂ ಕೂಡ APL card holder ಇದ್ದೀರಾ, ನೀವು ಯಾವುದೇ ರೀತಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತಂದರೆ ಖಂಡಿತ ನೀವು ಕರ್ನಾಟಕ ಒನ್ ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗಿ ಅರ್ಜಿ ಸಲ್ಲಿಸ್ಬೋದು. ನಿಮ್ಮದು ಆ ಡೇಟಾ ಸರ್ವರಲ್ಲಿ ಅಪ್ಡೇಟ್ ಆದ ಕೂಡಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಆ ಕಂತಿ, ಅಂದರೆ ನಿಮ್ದು ಅಪ್ಡೇಟ್ ಆದಮೇಲೆ ಯಾವ ಕಂತಿನ ಹಣ ರಿಲೀಸ್ ಮಾಡ್ತಾರೆ ಆ ಕಂತಿನ ನಿಮಗೂ ಕೂಡ ಹಣ ಬರುತ್ತೆ. ಖಂಡಿತ ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಇಷ್ಟು ದಿನ ಬರೀ BPL ಅಂತ ಇತ್ತು, ಬಟ್ ಇವಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಯಾರಾದರೂ ಪರವಾಗಿಲ್ಲ, ಆದರೆ ಟ್ಯಾಕ್ಸ್ ಪೇಯರ್ಸ್ ಆಗಿರಬಾರ್ದು, GST payers ಆಗಿರಬಾರ್ದು ಅನ್ನೋದನ್ನ ತಿಳಿಸಿದ್ದಾರೆ. ಸೊ ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಅಕಸ್ಮಾತ್ ನೀವು ಕಟ್ತಾ ಇಲ್ಲ ಟ್ಯಾಕ್ಸು ಅಂತಂದರೆ ನೀವು ಖಂಡಿತ ಹೋಗಿ ಅರ್ಜಿ ಸಲ್ಲಿಸ್ಬೋದು. ಹಾಗೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಇನ್ನೂ ಕೂಡ ಹಣ ರಿಲೀಸ್ ಆಗಿಲ್ಲ, ಅತಿ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕೆ ಆದರೂ ಕೂಡ ಆಗ್ಬೋದು, ಇಲ್ಲ ಅಂದರೆ ಇಲ್ಲ. ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.